ಈಗ dengue ವಿನ ಬಗ್ಗೆ ಅಂತ ಹೇಳಿದರೆ, dengue jwara ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅವನಿಗೆ?
ಓಕೆ, ಈಗ ಯೂಶ್ವಲಿ dengue ಅಲ್ಲಿ ಒಂದು ನೀವು ಹೇಳಿದಾಗ jwara jwara ಜೋರು ಇರ್ತದೆ.
ಹ್ಞೂ ಹ್ಞೂ
ಇನ್ನೊಂದು ಮೈಕೈ ನೋವು ಜೋರು ಬರ್ತದೆ, ಕಣ್ಣಿನ ಹತ್ರ ನೋವು, ನಾವು ಇಂಗ್ಲೀಷಲ್ಲಿ ರಿಟ್ರೋ ಆರ್ಬೈಟಲ್ ಪೇಯ್ನ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಓಕೆ ಓಕೆ
ಮತ್ತು ಕೆಲವರಿಗೆ ಮೈಯಲ್ಲಿ ರ್ಯಾಷಸ್, ಕೆಂಪು ಕಲರ್ ರ್ಯಾಷಸ್ ಬೀಳ್ಬೋದು.
ಹಾಂ ಹಾಂ ಹಾಂ
ಇದು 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 ಯೂಶ್ವಲಿ ನಾರ್ಮಲ್ dengue. ಮತ್ತು ಕೆಲವರಿಗೆ ಏನಾಗ್ತದೆ, ಅದು ಕಾಂಪ್ಲಿಕೇಶನ್ಗೆ ಹೋಗ್ಬೋದು.
ಓಕೆ
ಅದು dengue ಅಂದರೆ ಈಗ ಮೆಜಾರಿಟಿ ಅದು ಮೈಲ್ಡ್ ಡಿಸೀಸ್ ಇರ್ತದೆ, jwara ಬರೋದು.
ಹಾಂ ಹಾಂ ಹಾಂ
ಕೆಲವರಿಗೆ ಏನಾಗ್ತದೆ, ಈಗ jwara ದಿನದಲ್ಲಿ ಎರಡು ಸಾರಿ ಮೂರು ಸಾರಿ ಬರ್ಬೋದು.
ಓಕೆ
ಅದೇನಾಗ್ತದೆ, ಕೆಲವರಿಗೆ ಅದು jwara ತಡ್ಕೊಳ್ಳುವ ಶಕ್ತಿ ಇರ್ತದೆ. ಈಗ ಒಂದು ರೋಗಿಗೆ ಅವರಿಗೆ ನೂರ ಎರಡು jwara ಉಂಟು ಅಂತೇಳಿ ಅವನಿಗೆ ಮೂರ್ನಾಲ್ಕು ದಿನ ತಡ್ಕೊಳ್ಳೋದು. ಆದರೆ ಕೆಲವರಿಗೆ ಏನಾಗ್ತದೆ, ಒಂದೇ ದಿನದಲ್ಲಿ ಅವರಿಗೆ ವೀಕ್ನೆಸ್, ವಾಂತಿ ಬರೋದೆಲ್ಲ ಆಗ್ತದೆ.
ಓಕೆ ನೂರಕ್ಕೆ ಹೋಗುವಾಗಲೇ ಇದಾಗುತ್ತೆ. ಹ್ಞೂ
ಹೌದು, ಅವರಿಗೆ ಅವರಿಗೆ ತಡ್ಕೊಳ್ಳುವ ಶಕ್ತಿ ಸೇರುವುದಿಲ್ಲ. ಸೊ ಆದ ಕಾರಣ ಕೆಲವೊಮ್ಮೆ hospital ಗೆ ನಾವು ಅಡ್ಮಿಟ್ ಮಾಡಬೇಕಾಗ್ಬೋದು.
ಹ್ಞೂ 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 ಖಂಡಿತ ಖಂಡಿತ.
ಆದರೆ ಯೂಶ್ವಲಿ ಏನಾಗ್ತದೆ, majority of the dengue mild illness.
ಹಾಂ,
ಆದರೆ ಕೆಲವರಿಗೆ ಕಾಂಪ್ಲಿಕೇಶನ್ ಅಂತ ಹೇಳ್ತೇವೆ, ಅದು ಕೆಲವರಿಗೆ ಕಾಂಪ್ಲಿಕೇಶನ್ ಆಗುವ ಸಾಧ್ಯತೆಗಳು ಇರ್ತದೆ.
ಹೌದು. ಅದೀಗ ಇತ್ತೀಚಿನ ದಿನಗಳಲ್ಲಿ ಈ dengue ಇತ್ ಇಷ್ಟೊಂದು ಹರಡಲಿಕ್ಕೆ ಏನು ಕಾರಣ ಅದಕ್ಕೆ?
ಓಕೆ, dengue ಮಂಗಳೂರಲ್ಲಿ ಆ್ಯಕ್ಚುಲಿ ತುಂಬ ಸಮಯದಿಂದ ಉಂಟು.
ಹಾಂ
ನಾವು ನಾನು ಇದೇ ಸ್ಟುಡಿಯೋದಲ್ಲಿ ಕೂತಿದ್ದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಆಗ ತುಂಬ ಕೇಸ್ಗಳಿದ್ದವು.
ಹಾಂ ಹಾಂ ಹಾಂ
ಒಂದು ಸಾವಿರ ನನಗೆ ನೆನಪಿದ್ದಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಕೇಸ್ ಇತ್ತು. ಆದರೆ ಈ ಸರಿ ನೋಡುವಾಗ ನಾಲ್ನೂರ ಐವತ್ತು ಆಲ್ ಅಟ್ಲೀಸ್ಟ್ ಲಾಸ್ಟ್ ತಿಂಗಳವರೆಗೆ ನಾಲ್ನೂರ ಐವತ್ತರವರೆಗೆ ಉಂಟು.
ಹಾಂ ಹಾಂ ಓಕೆ ಓಕೆ ಹ್ಞೂ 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 ಹ್ಞೂ
ಉಡುಪಿಯಲ್ಲಿ ಆರುನೂರು ಉಂಟು. ಸೊ ನಮ್ಮ ಆಸ್ಪತ್ರೆ ತಗೊಂಡ್ರೆ ಸಾಧಾರಣ ಮುನ್ನೂರು ರೋಗಿಗಳಿಗೆ ನಾವು ಶುಶ್ರೂಷೆ ನೀಡಿದ್ದೇವೆ ಟಿಲ್ ಈ ನವೆಂಬರ್ ಟ್ವೆಂಟಿ ಏಯ್ತ್ವರೆಗೆ.
ಹೌದೇ? ಹಾಂ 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 ಓಕೆ ಓಕೆ
ಸೊ ಸೊ ರೋಗ ಉಂಟು. ಸೊ ತುಂಬ ಸಮಯದಿಂದಲೂ ಮಂಗಳೂರು ಒಂದು ಯಾವಾಗಲೂ ಇಲ್ಲಿ maleriya, dengue, ಇಲಿ jwara ಯಾವಾಗಲೂ ಇಲ್ಲಿ ಉಂಟು.
ಹಾಂ
ಈಗ ಈ ಸರಿ ಕಳೆದ ವರ್ಷಕ್ಕಿಂತ ಸ್ವಲ್ಪ ಕೇಸ್ಗಳು ಹೆಚ್ಚಿದ್ದಾವೆ. ಇದೇ ತಿಂಗಳು ತಗೊಂಡು ಒಂದು ನೂರು ಕೇಸ್ ಹೆಚ್ಚಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇದು dengue ಬರೋದು ಸೊಳ್ಳೆಯಿಂದ.
ಖಂಡಿತ.
ಸೊ ಎಲ್ಲೆಲ್ಲಿ ಸೊಳ್ಳೆ ಇರ್ತದೆ dengue ಬರ್ತದೆ. ಅಗೇನ್ maleriya ಸಹ ಬರೋದು ಸೊಳ್ಳೆಯಿಂದ.
ಓಕೆ ಹಾಂ ಹಾಂ
ಸೊ ಸೊಳ್ಳೆ ನಮ್ಮಲ್ಲಿ ಏನಾಯಿತು, ಮಳೆ ಬಂತು, ಈಗ ಕಂಟಿನ್ಯೂಸ್ ಮಳೆ ಬಂದರೆ ಏನಾಗ್ತದೆ, ನೀರು ಹರಿದು ಹೋಗ್ತದೆ.
ಹೋಗ್ತಾ ಇರ್ತದೆ.
ಇದೇನಾಯಿತು, ಮಳೆ ಸ್ವಲ್ಪ ಬರ್ತದೆ ನಿಲ್ತದೆ, ಬರ್ತದೆ ನಿಲ್ತದೆ. dengue ಗೆ ಇದು ಇದು ಈ ಸೊಳ್ಳೆಗಳಿಗೆ ಒಳ್ಳೆ ವಾತಾವರಣ, so they can ರಿಪ್ರೊಡ್ಯೂಸ್.
ಒಳ್ಳೆ ವಾತಾವರಣ ಇದು, ಸಂತಾನ ಇದು ಮಾಡಲಿಕ್ಕೆ.
ಹೌದು, ಸಂತಾನೋತ್ಪತ್ತಿಗೆ ಅವರಿಗೆ ಇದು ಬೆಸ್ಟ್ ಎನ್ವೈರ್ಮೆಂಟ್. ಸೊ ಆದ ಕಾರಣ ಸ್ವಲ್ಪ ಕೇಸಸ್ ಹೆಚ್ಚಾಗಿದೆ.
ಹಾಂ
ಆದರೆ ಕಳೆದ ಈಗ ನಮ್ಮ ಆಸ್ಪತ್ರೆ ಕಳೆದ ತಿಂಗಳಿಗಿಂತ ಈ ತಿಂಗಳು ಸ್ವಲ್ಪ ಅಡ್ಮಿಷನ್ ಕಮ್ಮಿ ಆಗಿದೆ. ಕಳೆದ ತಿಂಗಳು ನೂರಕ್ಕಿಂತ ಹೆಚ್ಚಿತ್ತು, ಈಗ ಸ್ವಲ್ಪ ನೂರಕ್ಕಿಂತ ಅಡ್ಮಿಷನ್ಸ್ ಕಮ್ಮಿ ಆಗಿದೆ.
ಹಾಂ ಹಾಂ ಓಕೆ ಓಕೆ
ಸೊ ಎಲ್ಲೆಲ್ಲಿ ಸೊಳ್ಳೆಗಳಿರ್ತವೆ dengue ಇರ್ತವೆ, maleriya ಇರ್ತದೆ. ಸೊ
ಓಕೆ ಓಕೆ ಈಗ ನೀವು ಅಡ್ಮಿಷನ್ ಹೇಳಿದ್ರಿ, ಎಲ್ಲ dengue ಕೇಸ್ಗಳಿಗೆ ಸಹ ಅಡ್ಮಿಷನ್ ಅಗತ್ಯ ಇದೆಯಾ?
ಇಲ್ಲ, ಅಗತ್ಯ ಇಲ್ಲ. ನಾನು ಹೇಳಿದೆ ಈಗ ಕೆಲವರಿಗೆ ಜಸ್ಟ್ ಮೈಲ್ಡ್ jwara ಬರ್ಬೋದು, ಒಂದೆರಡು ದಿನ ಬರ್ಬೋದು.
ಹಾಂ
ಅವರು ನಮ್ಮ ಆಸ್ಪತ್ರೆಗೂ ಅಥವಾ ಡಾಕ್ಟ್ರನ್ನು ಕಾಣಲಿಕ್ಕಿಲ್ಲ, ಎರಡೇ ದಿನದಲ್ಲಿ jwara ನಿಂತೋಗ್ತದೆ.
ಓಕೆ.
ಇಂಥವರಿಗೆ ಅಡ್ಮಿಷನ್ಸ್ ಬೇಡ. ನಾ ಹೇಳಿದೆ ಹೆಚ್ಚು ಹೇಳಿದ್ರೆ ಮೂರು ದಿನದವರೆಗೆ ಕಾಯ್ಬೋದು. ಕೆಲವರಿಗೆ ಎರಡು ಮೂರು ದಿನ jwara ಹೋಗ್ತದೆ, ಏನು ತೊಂದರೆ ಇರುವುದಿಲ್ಲ.
ಹಾಂ ಹಾಂ ಹಾಂ
ಇದು ಮೆಜಾರಿಟಿ patient. ಆದರೆ ಕೆಲವರಿಗೆ ಏನಾಗ್ತದೆ, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅವರು ಏನಾಗ್ತದೆ, ಅವರಿಗೆ ನಾಲ್ಕನೇ ಐದನೇ ದಿನ jwara ಬರ್ತಾ ಉಂಟು, ಜ್ವರದೊಟ್ಟಿಗೆ ವಾಂತಿ ಬರ್ತಾ ಉಂಟು, ಹೊಟ್ಟೆ ನೋವು ಬರ್ತಾ ಉಂಟು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನು ವಾರ್ನಿಂಗ್ ಸೈನ್ಸ್ ಅಂತ ಹೇಳ್ತೇವೆ. ವಾರ್ನಿಂಗ್ ಸೈನ್ಸ್ ಅಂತ ಹೇಳಿದರೆ ಈ ರೋಗಿಗಳು ಆಸ್ಪತ್ರೆಗೆ ಬರುವುದಕ್ಕೆ ವಿಳಂಬ ಮಾಡಿದರೆ ಅವರು ಕಾಂಪ್ಲಿಕೇಶನ್ಸಿಗೆ ಹೋಗ್ತಾರೆ.
ಓಕೆ ಓಕೆ. ಕಾಂಪ್ಲಿಕೇಶನ್ ಆಗುವಂಥ ಸಾಧ್ಯತೆ ಇರುತ್ತೆ,
ಹೌದು. ಈಗ ನಾವು if you take the statistics one in twenty ಅಂತ ಹೇಳ್ತಾರೆ. ಅಂದರೆ ಇಪ್ಪತ್ತು ಜನರಿಗೆ dengue ಬಂದರೆ ಒಬ್ಬನಿಗೆ ಕಾಂಪ್ಲಿಕೇಶನ್ ಬರುವ ಒಂದು ಸಾಧ್ಯತೆ ಉಂಟು.
ಬರುವಂಥ ಸಾಧ್ಯತೆ ಇದೆ.
ರಫ್ಲಿ one to five percent severe dengue ಅಂತ ಹೇಳ್ತೇವೆ, ತೀವ್ರ dengue, ಅದು ಆಗ ಆಗುವ ಸಾಧ್ಯತೆಗಳಿರ್ತದೆ.
ಖಂಡಿತ ಖಂಡಿತ. ಹಾಂ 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 ಹಾಂ
ಅದೇ ಹೇಳಿದಲ್ಲ, ಮೆಜಾರಿಟಿ ಮೈಲ್ಡ್ ಇರ್ತದೆ, ಆದರೆ ಇದು ಒಂದರಿಂದ ಐದು ಪರ್ಸೆಂಟ್ ಶೇಕಡ ಅವರಿಗೆ ಕಾಂಪ್ಲಿಕೇಶನ್ಸ್ ಬರ್ಬೋದು.
ಹಾಂ ಹಾಂ ಓಕೆ. ಈಗ ಸಾಧಾರಣವಾಗಿ ಎಲ್ಲ dengue ರೋಗಿಗಳಿಗೆ jwara ಮಾತ್ರನಾ ಅಥವಾ ಒಂದು ಸಲ ವೀಕ್ನೆಸ್ ಏನಾದರೂ ಹಾಗೆ ಅಂಥದ್ದೇನಾದರೂ?
ಹೌದು, ಈಗ ಯಾವುದೇ ವ್ಯಕ್ತಿಗೆ jwara ಬರುವಾಗ ವೀಕ್ನೆಸ್ ಬಂದೇ ಬರ್ತದೆ. ಸೊ ಅವರಿಗೆ ಏನಾಗ್ತದೆ, ಅವರಿಗೆ ತಿನ್ನಲಿಕ್ಕೆ ಮನಸ್ಸಿರುವುದಿಲ್ಲ, ಕೆಲವರಿಗೆ ವಾಂತಿ ಆಗ್ಬೋದು.
ಹ್ಞೂ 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 ಅದು ಸಾಮಾನ್ಯ ಜ್ವರದಲ್ಲಿ ಸೇರುತ್ತೆ.
ಸಾಮಾನ್ಯ jwara.
ಹೌದು.
dengue ಅಲ್ಲಿ ಏನಾಗ್ತದೆ, ಸ್ವಲ್ಪ ಹೆಚ್ಚೇ ಇರ್ತದೆ jwara.
ಹಾಂ ಹಾಂ ಹಾಂ
ದಿನಕ್ಕೆ ಮೂರು ನಾಲ್ಕು ಸರಿ ಬರ್ಬೋದು, ಜೋರು jwara ಬರ್ಬೋದು, ವಿಪರೀತವಾದ ಮೈಕೈ ನೋವು.
ಓಕೆ
ನಾವು ಅದನ್ನು ಇಂಗ್ಲೀಷಲ್ಲಿ ಕೆಲವೊಮ್ಮೆ ಹೇಳ್ತೇವೆ ಬ್ರೇಕ್ ಬೋನ್ fever, ಅಂದರೆ ಮೂಳೆ ತುಂಡಾದ ಫ್ರ್ಯಾಕ್ಚರ್ ಆಗುವಾಗ ಹೇಗೆ ನೋವಾಗ್ತದೆ ಅಷ್ಟೇ ನೋವು ಬರುವ ಸಾಧ್ಯತೆಗಳುಂಟು.
ಓಕೆ ಓ ಓ ಅಷ್ಟು. ಓಕೆ. ಹಾಂ ಹಾಂ ಓಕೆ. ಜ್ವರದಿಂದ.
ಹೌದು.
ಹ್ಞೂ ಹ್ಞೂ
ಮತ್ತೆ dengue ಅಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಇದು ನಾವು ಪ್ಲೇಟ್ಲೆಟ್ ಕೌಂಟ್ ಅಂತ ಹೇಳ್ತೇವೆ, ಪ್ಲೇಟ್ಲೆಟ್ ಕೌಂಟ್.
ಹಾಂ ಹಾಂ ಅದೇ ನಾನು ಕೇಳಬೇಕು ಅಂತಿದ್ದೆ, ನೀವು ಹೇಗೆ ಅದನ್ನು ಈಗ ಈ ಒಬ್ಬನಿಗೆ dengue ಇದೆ ಅನ್ನೋದನ್ನು ಹೇಗೆ ನೀವು ಪರೀಕ್ಷೆಯಲ್ಲಿ?
ಹೌದು, ಈಗ ನಮಗೆ ರೋಗಿ ಬಂದ ಕೂಡಲೇ ನಾವು ಅದರಲ್ಲಿ ಕೆಲವು ಬ್ಲಡ್ ಟೆಸ್ಟ್ ಮಾಡ್ತೇವೆ.
ಹಾಂ
ಫಸ್ಟ್ ಮೂರ್ನಾಲ್ಕು ದಿವಸಕ್ಕೆ ಒಂದು ಆ್ಯಂಟಿಜೆನ್ ಟೆಸ್ಟ್ ಅಂತ ಉಂಟು.
ಹಾಂ ಹಾಂ
ಏಳನೇ ದಿನ ಆದಮೇಲೆ ಇನ್ನೊಂದು I G M ಅಂತ ಬ್ಲಡ್ ಟೆಸ್ಟ್ ಮಾಡ್ತೇವೆ.
ಹಾಂ ಹಾಂ
ಈಗ ಮೇಯ್ನ್ dengue ಅಲ್ಲಿ ನಮಗೆ ಈಗ ಅಪಾಯಕ್ಕೆ ಕಾರಣ ಅಂತ ಹೇಳಿದ್ರೆ ಅವ್ರದ್ದು ಬ್ಲಡ್ ಪ್ರೆಷರ್.
ಹ್ಞೂ ಹಾಂ ಹಾಂ ಹಾಂ
ಕೆಲವರಿಗೆ ಏನಾಗ್ತದೆ, ಮೂರನೇ ನಾಲ್ಕನೇ ದಿನ, ಈಗ ಯೂಶ್ವಲ್ ನಾವು ಹೇಳ್ತೇವೆ dengue ನಾಲ್ಕೈದು ದಿನ jwara ಬರ್ತದೆ, jwara ಕಮ್ಮಿ ಆಗ್ತದೆ.
ಹಾಂ ಹಾಂ
ಮತ್ತು ಕೆಲವರಿಗೆ ಬಿ ಪಿ ರಪ್ಪ ಡೌನ್ ಆಗುವ ಸಾಧ್ಯತೆಗಳುಂಟು.
ಡೌನ್ ಆಗುತ್ತಾ? ಓಹೋ
ಮತ್ತು ನಾನು ಪ್ಲೇಟ್ಲೆಟ್ ಕೌಂಟ್ ಹೇಳಿದೆ, ಅದು ಪ್ಲೇಟ್ಲೆಟ್ ಕಮ್ಮಿ ಆಗಿ ಬ್ಲೀಡಿಂಗ್ ಆಗ್ಬೋದು. ಸೊ ಬಿ ಪಿ ಡೌನ್ ಆದರೆ ಅದು ರೋ ಅವರ ಜೀವಕ್ಕೆ ಅಪಾಯ ಬರುವ ತುಂಬ ಸಾಧ್ಯತೆಗಳುಂಟು.
ಓಹೋ
ಸೊ dengue ಅಲ್ಲಿ ನಮಗೆ ಮೇನ್ ಈಗ ಪ್ಲೇಟ್ಲೆಟ್ ಕಮ್ಮಿ ಇದ್ದರೆ ನಾವು ಬ್ಲಡ್ ಬ್ಯಾಂಕಿಂದ ಪ್ಲೇಟ್ಲೆಟ್ ಕೊಡ್ಬೋದು.
ಹಾಂ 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 ಹಾಂ
ಸೊ ಬಿ ಪಿ ತುಂಬ ಡೌನ್ ಆದರೆ ಕೆಲವೊಮ್ಮೆ ನಮಗೆ ಏನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಓಹೋ ಹೋ.
ರೋಗಿ ಏನು ಎಣಿಸ್ತಾನೆ, ಈಗ ನಾಲ್ಕನೇ ದಿನ jwara ಕಮ್ಮಿ ಆಯಿತು, ನಾನು ಹುಷಾರಿದ್ದೇನೆ, ಅವನು ಮಾತಾಡ್ತಾ ಇರ್ಬೋದು, ಆದರೆ ಅವನ ಬಿ ಪಿ ತುಂಬ ಕಮ್ಮಿ ಇರ್ಬೋದು.
ಓಕೆ ಓಕೆ.
ಸೊ ಅದು ಮೈನ್ ಪ್ರಾಬ್ಲಮ್. ಅವನ ಬಿ ಪಿ ಹೆಚ್ಚು ಮಾಡಲಿಕ್ಕೆ ನಾವು ಮದ್ದೆಲ್ಲ ಕೊಡಬೇಕಾಗ್ಬೋದು. ಸೊ dengue ಅಲ್ಲಿ ಮೈನ್ ಬಿ ಪಿ ಡೌನ್ ಆಗುದು ಅದು ಅಷ್ಟು ಒಳ್ಳೆ ಲಕ್ಷಣ ಅಲ್ಲ.
ಹಾಂ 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 ಹ್ಞೂ ಹ್ಞೂ
ಯಾರಿಗೆ ಡೌನ್ ಆಗ್ತದೆ, ಯಾವ ರೋಗಿಗಳಿಗೆ jwara ತುಂಬ ಉಂಟು, ನಾ ಹೇಳಿದಾಗ ಹೊಟ್ಟೆ ವಿಪರೀತ ನೋವಾಗುದು, ಅವ್ರದ್ದು ಅವ್ರು ಮಾತಾಡೋದು ಸರಿ ಇಲ್ಲ, ಅಂದರೆ ಬೋಧ ಕಮ್ಮಿ ಆಗುದು, ಇಂಥವರಿಗೆ ಕಾಂಪ್ಲಿಕೇಶನಿಗೆ ಹೋಗುವ ಹೈ ಚಾನ್ಸಸ್ ಇರ್ತದೆ.
ಹಾಂ ಓಹೋ ಹೋ, ಓಕೆ ಓಕೆ,
ನಾನು ಹೇಳಿದೆ ಶೇಕಡ ಒಂದರಿಂದ ಐದು ಪರ್ಸೆಂಟ್ ಅವರಿಗೆ ಸಿವಿಯರ್ dengue ಗೆ ಹೋಗ್ಬೋದು.
ಇದಿರುತ್ತೆ. ಈಗ ಸಾಧಾರಣವಾಗಿ ಒ- ಒಬ್ಬ ಸಾಮಾನ್ಯ ಅಂದರೆ ನಾರ್ಮಲ್ ಪರ್ಸನಿಗೆ ಪ್ಲೇಟ್ಲೆಟ್ ಕೌಂಟ್ ಎಷ್ಟಿರಬೇಕು?
ನಾವು ಲ್ಯಾಬ್ ಇದು ವ್ಯಾಲ್ಯೂ ನೋಡಿದ್ರೆ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು, ಆದರೆ ಒಂದು ಲಕ್ಷಕ್ಕಿಂತ ಹೆಚ್ಚಿದ್ರೆ ಅದು ನಾರ್ಮಲ್.
ನಾರ್ಮಲ್ ಇರುತ್ತೆ.
dengue ಅಲ್ಲಿ ಏನಾಗ್ತದೆ, ಈಗ ಸಾಧಾರಣ ಐದನೇ ಅಥವಾ ಆರನೇ ದಿನ ಸ್ಲೋಲಿ ಕಮ್ಮಿ ಆಗ್ಲಿಕ್ಕೆ ಶುರು ಆಗ್ತದೆ.
ಹಾಂ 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 ಹಾಂ
ಎಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಮೂವತ್ತು, ಹತ್ತು ಸಾವಿರ, ಐದು, ಆರು ಸಾವಿರ ಆದರೆ ಇದ್ದೇವೆ.
ಓಕೆ, ಹಾಂ, ಅಷ್ಟರವರೆಗೆ ಬರುತ್ತೆ.
ಹೌದು, ತುಂಬ ಕೆಲವೊಮ್ಮೆ ಕಮ್ಮಿ ಆಗ್ಬೋದು.
ಹಾಂ ಹಾಂ
ನಮಗೆ ಈಗ ನಾರ್ಮಲ್ ಒಂದು ಲಕ್ಷಕ್ಕಿಂತ ಯೂಶ್ವಲಿ ಏನು ಪ್ರಾಬ್ಲಮ್ ಬರೋದಿಲ್ಲ.
ಹಾಂ
ಯಾವಾಗ ಐವತ್ತು ಸಾವಿರಕ್ಕಿಂತ ಕಮ್ಮಿ ಪ್ಲೇಟ್ಲೆಟ್ ಕಮ್ಮಿ ಆಗ್ತದೆ ಆಗ ಬ್ಲೀಡಿಂಗ್ ಬರ್ಬೋದು.
ಹಾಂ ಹಾಂ
ಪ್ಲೇಟ್ಲೆಟ್ ಕೆಲಸ ಅಂತ ಬ್ಲೀಡಿಂಗ್ ಆಗಲ್ಲ.
ಹ್ಞೂ ಹ್ಞೂ ಹಾಂ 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 okay
ಈಗ ಬ್ಲೀಡಿಂಗ್ ಎಲ್ಲಿ ಆಗ್ಬೋದು? ಮೂಗಿಂದ ರಕ್ತ ಬರ್ಬೋದು, ರಕ್ತ ವಾಂತಿ ಆಗ್ಬೋದು, ಮೂತ್ರದಲ್ಲಿ ರಕ್ತ ಹೋಗ್ಬೋದು, ಮೈಯಲ್ಲಿ ರೆಡ್ ರೆಡ್ ಪ್ಯಾಚಸ್ ಆಗಿ ಬೀಳ್ಬೋದು.
okay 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 okay
worst possible scenario brain ಒಳಗೆ ಬ್ಲೀಡ್ ಆಗುದು. ಹಾಗಾದರೆ ಯಾವ ಡಾಕ್ಟ್ರಿಗೂ ಹೆಚ್ಚು ಏನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದು ಈಗ ಈಗ ಪ್ಲೇಟ್ಲೆಟ್ ಕಮ್ಮಿ ಆದರೂ ನಾವು ಹೇಳ್ತೇವೆ ಬ್ಲೀಡಿಂಗ್ ಚಾನ್ಸಸ್ ಉಂಟು, ಬಟ್ ಯೂಶಲಿ ನಾವು ನೋಡುವಾಗ ಬ್ಲೀಡಿಂಗ್ ಚಾನ್ಸಸ್ ತುಂಬ ಕಮ್ಮಿ, ಆದರೆ ಆಗುವ ಸಾಧ್ಯತೆಗಳುಂಟು.
okay ಹಾಂ ಹಾಂ ಸಾಧ್ಯತೆಯೂ ಇರಿ ಇದೆ ಅಂತ. ಹ್ಞೂ
ಹೌದು, ಈಗ ರೋಗಿಗೆ ಏನಾಗ್ಬೋದು, ಅವನು ಪ್ಲೇಟ್ಲೆಟ್ ಕೌಂಟ್ ಮೂವತ್ತು ಸಾವಿರ ಸರಿಯಾಗಿ ಮಾತಾಡ್ತಿದ್ರು, ಒಮ್ಮೆಲೆ ತಲೆನೋವು ಬಂದು ಪ್ರಾಣಾಪಾಯ ಆಗುವ ಸಾಧ್ಯತೆಗಳುಂಟು.
ಹ್ಞೂ ಹೌದೌದು ಹೌದು.
ಯೂಶಲಿ ಆಗುದಿಲ್ಲ ಬ್ಲೀಡಿಂಗ್, ಬಟ್ ಐವತ್ತು ಸಾವಿರಕ್ಕಿಂತ ಕಮ್ಮಿ ಆದರೆ ದೇಹದ ಯಾವುದೇ ಭಾಗದಲ್ಲಿ ರಕ್ತಸ್ರಾವ ಆಗುವ ಸಾಧ್ಯತೆಗಳುಂಟು.
ಅಂದರೆ ಒಬ್ಬ ರೋಗಿ ಆ, ಆಸ್ಪತ್ರೆಗೆ ಬಂದು ಅವನಿಗೆ dengue ಅಂತ ತಿಳಿದ ಕೂಡಲೇ ಅವನು ಎಷ್ಟು ದಿವಸಕ್ಕೊಮ್ಮೆ ಅವನ ಪ್ಲೇಟ್ಲೆಟ್ ಕೌಂಟು ಚೆಕ್ ಮಾಡ್ತಾ ಇರಬೇಕಾಗುತ್ತೆ?
ಓಕೆ, ಅದು ಅವನು ಯಾವ ದಿವಸ ಬರ್ತಾನೆ ಇಂಪಾರ್ಟೆಂಟ್.
ಹೌದು,
ಯೂಶಲಿ ನಾನು ಹೇಳಿದೆ, ಯೂಶಲಿ ಪ್ಲೇಟ್ಲೆಟ್ ಕೌಂಟ್ ಐದನೇ ಆರನೇ ದಿನ ಕಮ್ಮಿ ಆಗುವಂಥದ್ದು.
ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು, ಹಾಗಂತ ಹೇಳಿದ್ರೆ ಎಲ್ರಿಗೂ ಕಮ್ಮಿ ಆಗ್ತದಂತಲ್ಲ, ಅದೊಂದು ನಾವು ಅರ್ಥಕೊಳ್ಬೇಕು.
ಓಕೆ ಓಕೆ ಹಾಂ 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 ಓಕೆ
ಎಲ್ರಿಗೂ ಪ್ಲೇಟ್ಲೆಟ್ ಕಮ್ಮಿ ಆಗ್ತದಂತಲ್ಲ, ಕೆಲವರಿಗೆ ಪ್ಲೇಟ್ಲೆಟ್ ಒಂದು ಲಕ್ಷಕ್ಕಿಂತ ಹೆಚ್ಚು ಇರ್ತದೆ. ಅದೇ ನಾನು ಹೇಳಿದೆ, ಮೆಜಾರಿಟಿ ಆಫ್ the ಜನರಿಗೆ ಇದು ಮೈಲ್ಡ್ ಇಲ್ನೆಸ್ ಇರ್ತದೆ, ಏನೂ ಗೊತ್ತಾಗೋದಿಲ್ಲ, ಸ್ವಲ್ಪ ಮೈ ಕೈ ನೋವು, ಸ್ವಲ್ಪ ಜ್ವರ ಬರ್ಬೋದು.
ಹಾಂ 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 ಓಕೆ ಹಾಂ ಹಾಂ
ಸೊ ಅವ್ರಿಗೆ ಪ್ಲೇಟ್ಲೆಟ್ ಏನೂ ಆಗೋದಿಲ್ಲ.
ಹಾಂ
ಯಾರಿಗೊಮ್ಮೆ ಐದನೇ ದಿನ ಆರನೇ ದಿನ ಕಮ್ಮಿ ಆಗ್ತಾ ಉಂಟು, ನಾವು ಅವರನ್ನು, ಅವ್ರದ್ದು ಬಿ ಪಿ ಎಲ್ಲ ಸ್ಟೇಬಲ್ ಇದ್ದು ನಾವು ಅವರನ್ನು ಔಟ್ patient ಆಗಿ ಟ್ರೀಟ್ಮೆಂಟ್ ಕೊಡ್ತೇವೆ, ಅಡ್ಮಿಟ್ ಆಗಬೇಕಂತಿಲ್ಲ. ಅವ್ರದ್ದು ಬಿ ಪಿ ಡೌನ್ ಆಯಿತು, ತುಂಬ ವಾಂತಿ ಬರ್ತಾ ಉಂಟು ಅಂಥವರನ್ನು ನಾವು ಅಡ್ಮಿಟ್ ಮಾಡಿಕೊಳ್ಬೇಕಾಗ್ಬೋದು ಆಸ್ಪತ್ರೆಗೆ.
ಆಗ ಆಗುವ ಹಾಂ ಹ್ಞೂ ಹ್ಞೂ ಓಕೆ. ಈಗ ಆ, ಇವರಿಗೆ ಸಾಧಾರಣ ಎಷ್ಟು ದಿವಸ ತನಕ ಅವರು ಆ, ಈ ಒಂದು dengue ವಿನ ಇದು ಇರುತ್ತೆ ದೇಹದಲ್ಲಿ?
ದೇಹದಲ್ಲಿ. ಓಕೆ, ನಾವು ಅಂಥ ಪರೀಕ್ಷೆ ಮಾಡೋದಿಲ್ಲ ಅಂತ ಹೇಳಿದರೆ ನಾವು ಯೂಶ್ವಲಿ ಅವರನ್ನು ಏಳೆಂಟು ದಿವಸದವರೆಗೆ ಆಸ್ಪತ್ರೆಯಲ್ಲಿ ಇಟ್ಟುಕೊಳ್ತೇವೆ.
ಹಾಂ
ಮತ್ತೆ ಪ್ಲೇಟ್ಲೆಟ್ ಕೌಂಟ್ ಒಮ್ಮೆ ಹೆಚ್ಚಾಗಲಿಕ್ಕೆ ಶುರುವಾಯಿತು, ಹೆಚ್ಚಂತೇಳಿ ಏಳೆಂಟು ದಿವಸ ತನ್ನಷ್ಟಕ್ಕೆ ಹೆಚ್ಚಾಗ್ತದೆ.
ಹಾಂ ಅದು ಮತ್ತೆ ತನ್ನಷ್ಟೇ ನಾರ್ಮಲ್ ಹಾಂ
ಕೆಲವರಿಗೆ ಏನಾಗ್ತದೆ, ಕಾಂಪ್ಲಿಕೇಶನ್ ನಮಗೆ ಹೇಳಲಿಕ್ಕೆ ಆಗುದಿಲ್ಲ. ಅವರು ಈಗ ನಾನು ಕಾಂಪ್ಲಿಕೇಶನ್ ಹೇಳಿ ಏನಾಗ್ಬೋದು, ಬಿ ಪಿ ಡೌನ್ ಆಗ್ಬೋದು.
ಹ್ಞೂ ಹ್ಞೂ
ಕೆಲವರಿಗೆ ಏನಾಗ್ತದೆ, ರಪ್ಪ ಉಸಿರಾಟದ ತೊಂದರೆ ಬರ್ತದೆ. ಅವನು ವಾರ್ಡಲ್ಲಿ ಮಾತಾಡ್ತಾ ಇರ್ತಾರೆ, ರಪ್ಪ ದಮ್ ಬರ್ತದೆ.
ಓಕೆ ಓಕೆ
ಸೊ ನಾವು ಅದಕ್ಕೆ ಎ ಆರ್ ಡಿ ಎಸ್ ಅಂತ ಹೇಳ್ತೇವೆ.
ಹಾಂ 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 ಹಾಂ
ಸೊ ಮತ್ತೆ ಕೆಲವರಿಗೆ ರಕ್ತಸ್ರಾವ ಆಗ್ಬೋದು. ಸೊ ಇಂಥ ಪೇಷಂಟ್ಸಿಗೆ ತುಂಬ ದಿನ ಆಸ್ಪತ್ರೆಯಲ್ಲಿ ಇರಬೇಕಾಗುವ ಸಾಧ್ಯತೆಗಳು ಇರ್ತದೆ.
ಓಕೆ, ಇರಬೇಕಾಗಿ. ಓಕೆ ಓಕೆ, ಅದು ಬಹಳ ಆ, ಕಡಿಮೆ.
ಬಹಳ ಕಡಿಮೆ. ನಾನು ಹೇಳಿ ಒಂದರಿಂದ ಐದು ಶೇಕಡ ಐದು, ಎಸ್ ಕರೆಕ್ಟ್, ಹೌದು ಹೌದು,
ಹೌದು, ಆದರೆ ನಾವು ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಈಗ ನೀವು ಸಾಧಾರಣವಾಗಿ ಇಂತಹ ರೋಗಿಗಳಿಗೆ ಅಂದರೆ dengue ಅಂತ ಗೊತ್ತಾದಂತೆ ಅವ್ರಿಗೆ ಯಾವ ಟ್ರೀಟ್ಮೆಂಟ್ ನೀವು ಚಿಕಿತ್ಸೆ ಯಾವುದೆಲ್ಲ ಕೊಡ್ತಾ ಇರ್ತೀರಾ?
ಓಕೆ, ಹೌದು, ಇದು ಒಳ್ಳೆಯ ಪ್ರಶ್ನೆ. ಈಗ ನಾವು maleriya ಅಥವಾ ಟೈಫಾಯ್ಡ್ ಹೇಳಿದ್ರೆ ಅದಕ್ಕೆ ಅದು ಡೆಫಿನೆಟಿವ್ ಟ್ರೀಟ್ಮೆಂಟ್ ಇರ್ತದೆ.
ಹೌದು ಹೌದು.
ಆದರೆ dengue ಒಂದು ವೈರಲ್ jwara, ಸೊ ಅದಕ್ಕೆ ಡೆಫಿನೆಟಿವ್ ಟ್ರೀಟ್ಮೆಂಟ್ ಅಂತ ಇಲ್ಲ.
ಹಾಂ ಹಾಂ
ಸೊ ನಾವು ಮದ್ದು ಏನು ಕೊಡೋದು, ಒಂದು ಅವರಿಗೆ jwara ಬಂದರೆ ಜ್ವರಕ್ಕೆ ಮದ್ದು ಕೊಡ್ತೇವೆ, ಅವರಿಗೆ ತುಂಬ ವಾಂತಿ ಆಗ್ತಾ ಉಂಟು ಅದಕ್ಕೆ ಮದ್ದು ಕೊಡ್ತೇವೆ, ಅವರ ರಕ್ತದೊತ್ತಡ ಬಿ ಪಿ ಡೌನ್ ಆದರೆ ಅದಕ್ಕೆ ನಾವು I V fluids ಇಡ್ತೇವೆ.
ಓಕೆ. ಹಾಂ ಹಾಂ ಹಾಂ. ಆಗ ಹಾಂ ಅದನ್ನು ಹಾಂ
ಮತ್ತು ಪ್ಲೇಟ್ಲೆಟ್ ತುಂಬ ಕಮ್ಮಿ ಆದರೆ ಪ್ಲೇಟ್ಲೆಟ್ ಕೊಡ್ತೇವೆ.
ಹಾಂ ಹಾಂ
ಈಗ ಐವತ್ತು ಸಾವಿರಕ್ಕಿಂತ ಹೆಚ್ಚಿದ್ದು ನಾವು ಕೊಡೋದಿಲ್ಲ, ನಾವು ಒಂದಾ ಇಪ್ಪತ್ತು ಸಾವಿರ ಅಥವಾ ಹತ್ತು ಸಾವಿರ, ಇಲ್ಲದ್ರೆ ಅವನಿಗೆ ರಕ್ತಸ್ರಾವ ಆಗ್ತಿದ್ರೆ, ಈಗ ಮೂಗಲ್ಲಿ ತುಂಬ ರಕ್ತ ಬರ್ತಾ ಉಂಟು ಆ ಮಾತ್ರ ಕೊಡೋದು.
ಓಕೆ. ಆ ಸಮಯದಲ್ಲಿ ಮಾತ್ರ. ಹಾಂ ಹಾಂ
ಎಲ್ರಿಗೆ ಪ್ಲೇಟ್ಲೆಟ್ ಕಮ್ಮಿ ಆದವರಿಗೆ ಪ್ಲೇಟ್ಲೆಟ್ ಕೊಡಬೇಕಂತಿಲ್ಲ, ಆದರೆ ಯಾರಿಗೆ ಪ್ಲೇಟ್ಲೆಟ್ ಡೌನ್ ಆಗ್ತದೆ ಅವರಿಗೆ ಬಿ ಪಿ ಡೌನ್ ಆಗೋ ಸಾಧ್ಯತೆಗಳಿರ್ತದೆ.
ಓಕೆ.
ಅದಕ್ಕೆ ನಾವು ಅವರನ್ನು ಆಸ್ಪತ್ರೆಯಲ್ಲಿ ಇಟ್ಟು ಅವರನ್ನು ಮಾನಿಟರಿಂಗ್ ಮಾಡಬೇಕಾಗ್ತದೆ.
ಹಾಂ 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 ಓಕೆ. ಈಗ ಸಾಧಾರಣವಾಗಿ ಇಂತಹ ಈ dengue ರೋಗ ಬಾರದೆ ಇರಬೇಕಾದ್ರೆ ನಮ್ಮ ಸಾರ್ವಜನಿಕರು ಏನು ಮಾಡಬೇಕು?
ಹೌದು, ಅದನ್ನು ನಾವು ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದ ಸ್ವಚ್ಛ ಭಾರತ್, ಹಾಗೆ ಸ್ವಚ್ಛ ಮಂಗಳೂರನ್ನು ನಾವು ಮಾಡಬೇಕು.
ಹಾಂ ಹಾಂ
ಈಗ ಇದು ಬರೋದು ಸೊಳ್ಳೆ ಸೊಳ್ಳೆಯಿಂದ.
ಹೌದು,
ಸೊ ಸೊಳ್ಳೆಯ ನಿಯಂತ್ರಣಕ್ಕೆ ಏನೇನು ಕೆಲಸ ಮಾಡಬೇಕು ಅದು ನಾವು ಮಾಡಬೇಕು. ಈಗ ನಾವು ಎಲ್ಲದಕ್ಕೂ ಮಹಾನಗರ ಪಾಲಿಕೆಗೆ ಬೊಟ್ಟು ಮಾಡಲಿಕ್ಕೆ ಆಗುದಿಲ್ಲ.
ಖಂಡಿತ.
ನಮ್ಮ ಮನೆ ಹತ್ರ ನಾವು ಏನು ಎಕ್ಸಾಕ್ಟ್ಲಿ ಅದೇ ನಮ್ಮ ಮನೆ ನೋಡಿಕೊಂಡು ಎಲ್ಲರೂ ಹಾಗೆ ಅವರವರ ಮನೆ ನೋಡಿಕೊಂಡು ಶುಚಿತ್ವ ಕಾಪಾಡ್ತೇವೆ.
ನಮ್ಮ ಸುತ್ತಮುತ್ತವನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ. ಖಂಡಿತ.
ಮೇಯ್ನ್ ಏನು ಮಾಡಬೇಕು, ಈ ಸೊಳ್ಳೆಗಳ ಬ್ರೀಡಿಂಗ್ ಪ್ಲೇಸ್ ಅದು ಆಗದಾಗೆ ನೋಡಿಕೊಳ್ಬೇಕು.
ಹಾಂ, ನೀರು ನಿಲ್ಲದ ಹಾಗೆ ನೋಡಬೇಕು.
ನೀರು, ಹೌದು, ನೀರು ನಿಲ್ಲದಾಗೆ. ಮತ್ತೆ ಕೆಲವೊಮ್ಮೆ ಏನಾಗ್ತದೆ, ಈಗ ಮಂಗಳೂರಲ್ಲಿ ಜನರಿಗೆಲ್ಲ ಬೊಂಡ ತುಂಬ ಪ್ರೀತಿ, ಬೊಂಡವನ್ನು ಅಲ್ಲೆಲ್ಲೇ ಬಿಸಾಡ್ತಾರೆ, ಸಿಯಾಳದು ಕಟ್ ಮಾಡಿ, ಸೊ ಅದರೊಳಗೆ ಅದು ಹೂಕುಂಡದೊಳಗೆ ಇರ್ಬೋದು.
ಹ್ಞೂ, ಸಿಯಾಳದೆಲ್ಲ ಹೌದು. ಹಾಂ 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 ಹೌದು
ಸೊ ಮತ್ತೆ ನಮ್ಮ ಈಗ ಯಾವುದೇ ಮನೆ ತಗೊಳ್ಳಿ, ಸ್ಲ್ಯಾಬ್ಗಳಲ್ಲಿ ನಾವೆಣಿಸ್ತೇವೆ, ಹೌದು, ಮೇಲೆ ಕೆಲವೊಮ್ಮೆ ನಮಗೆ ಮೇಲೆ ನೋಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾವೆಣಿಸ್ತೇವೆ ನೀರು ಕೆಳಗೆ ನೀರು ಹಾದೋದ್ರೆ ಏನೂ ತೊಂದರೆ ಇಲ್ಲ, ಅದು ನೀರು ಬ್ಲಾಕ್ ಆದರೆ ಅಲ್ಲಿ ಸಹ ಸೊಳ್ಳೆ ಉತ್ಪತ್ತಿ ಆಗ್ಬೋದು.
ಹೌದು, ಮೇಲೆ ನೀರು ನಿಲ್ಲುವುದು. ಹೌದು, ಖಂಡಿತ. ಹಾಂ ಹಾಂ
ಸೊ ನಮ್ಮ ನಮ್ಮ ನಾವೇನು ಮಾಡ್ಬೋದು, ನಮ್ಮ ಮನೆಯ ಸುತ್ತ ಎಲ್ಲ ಆದಷ್ಟು ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು.
ಖಂಡಿತ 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 ಖಂಡಿತ.
ಸೊ ಸೊಳ್ಳೆ ಇಲ್ಲದಿದ್ದರೆ dengue ಇಲ್ಲ. ಅದು ನಮಗೆ ಈ ಸ್ಟುಡಿಯೋದಲ್ಲಿ ಹೇಳಲಿಕ್ಕೆ ಇದುಂಟು, ಆದರೆ ನಾವು ಪ್ರತಿ ವರ್ಷ ನೋಡ್ತಿದ್ದೇವೆ ನಮಗೆ ಇದನ್ನು ಡೆಂಗುವನ್ನು ಝೀರೋ ಮಾಡಲಿಕ್ಕೆ ಎಷ್ಟೋರೆಗೆ ಸಾಧ್ಯವೇ ಆಗಲಿಲ್ಲ.
ಓಕೆ. ಯಾಕಂದರೆ ಆಗಲಿಲ್ಲ, ನಮ್ಮ ಶುಚಿತ್ವ ನಾವು ಮಾಡಲಿಲ್ಲ.
ಹೌದು.